ಗ್ರಹವ ಬದಲಿಸೋ ಬ್ರಹ್ಮ ಕಣೋ.
ಇನ್ನೊಂದು, ಕನ್ನಡ ನಾಡಲ್ಲಿ ಕನ್ನಡವೇ ಸಾರ್ವಭೌಮತ್ವದಲ್ಲಿ ಇರಬೇಕು ಮಾಡಿದಾರೋ ಅದು ಸಾಕಾರಗೊಳ್ಳಿ ಅಂತ ಈ ಅಭಿಮಾನಿಗಳ ಒಂದು ಸಮ್ಮುಖದಲ್ಲಿ ನಾನಾದ್ರೂ ಕೂಡ ಬೇಡ್ಕೋತೀನಿ. ಎಲ್ಲರಿಗೂ ಒಳ್ಳೆ.
ನಮಸ್ತೆ. ಮೊದಲಿಗೆ ದಾದಾವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಇವತ್ತು ವಿಜಯ್ ಪ್ರಕಾಶ್ ಅವರು ಹಾಡಿರುವಂತಹ ಅಪ್ಪನ ಸಾಂಗನ್ನು ಅಪ್ಪಾಜಿಯವರಿಗೆ ಸಮರ್ಪಣೆ ಮಾಡ್ತಾಯಿದ್ದೀವಿ. ಈಗಾಗಲೇ ಈಗಿಂದ ಯೂಟ್ಯೂಬಲ್ಲಿ ಅಪ್ಲೋಡ್ ಆಗ್ತದೆ. ದಯವಿಟ್ಟು ಮಗ್ಗಿ ಪುಸ್ತಕ ಸಿನಿಮಾನ ಎಲ್ಲರೂ ನೋಡಿ ಹರಸಿ ಆಶೀರ್ವದಿಸಿ. ಇವತ್ತೇನಕ್ಕೆ ಅಂತಂದರೆ ಅಪ್ಪಾಜಿಯವ್ರದ್ದು ಎಪ್ಪತ್ತೈದನೇ ಹುಟ್ಟುಹಬ್ಬ, ನಾವು ಕೂಡ ಅವರ ಅಭಿಮಾನಿ. ಹಾಗಾಗಿ ವಿಜಯ್ ಪ್ರಕಾಶ್ ಅವರು ಹಾಡಿರುವಂತಹ ಒಂದು ಅದ್ಭುತವಾದ ಗೀತೆನ ಇಲ್ಲೇ ರಿಲೀಸ್ ಮಾಡಬೇಕು ಅಂತ ನಾವು ತುಂಬ ಆಸೆ ಇತ್ತು. ಹಾಗಾಗಿ ಇಲ್ಲೇ ರಿಲೀಸ್ ಮಾಡಿದ್ವಿ ಸರ್. ನನಗೆ ತುಂಬ ಖುಷಿ, ನನಗೆ ಸಖತ್ ತುಂಬ ಖುಷಿ ಆಯಿತು ಸರ್. ಏನಕ್ಕೆ ಅಂತಂದರೆ ಇವ್ ಇವ್ರ ಸಿನಿಮಾಗಳನ್ನ ನೋಡಿ ಬೆಳೆದವ್ರು ಸರ್. ಇವ್ರ ಸಿನಿಮಾಗಳನ್ನ ನೋಡಿ ಬೆಳೆದು ಈ ಚಿತ್ರರಂಗಕ್ಕೆ ನಾವು ಬಂದಿರೋದು. ಹಾಗಾಗಿ ನಾನೊಂದು ಇಪ್ಪತ್ತೆರಡು ಸಿನಿಮಾ ಕೋ ಡೈರೆಕ್ಟ್ರಾಗಿ ಮಾಡಿದೆ. ಇದು ನನ್ನ ಮೊದಲನೇ ಸಿನಿಮಾ ಮಗ್ಗಿ ಪುಸ್ತಕ ಅಂತ. ಇದೇ October last week cinema release ಆಗ್ತಾ ಇದೆ. ಹಾಗಾಗಿ ವಿಜಯ್ ಪ್ರಕಾಶ್ ಹಾಡಿರುವಂತಹ ಒಂದು ಅಪ್ಪನ ಹಾಡನ್ನು ಇಲ್ಲೇ ಬಿಡುಗಡೆ ಮಾಡಬೇಕು ಅಂತ ಮೊದಲಿಂದನೇ ಸಂಕಲ್ಪ ಇತ್ತು. ಅದಕ್ಕೋಸ್ಕರ ಕಾಯ್ತಾ ಇದ್ದೋ. ಈಗ ತುಂಬ ಖುಷಿ ಆಗ್ತಾ ಇದೆ ಸರ್. ನನ್ನ ಹೆಸರು ಹರಿವರಾಸನಮ್ ಅಂತ. Thank you sir.
ತಾರರೆ ತಾನನೆ ತನ ನಾನೇ, ತಾರರೆ ತಾನನೆ ತನ ನಾನೇ, ತಾರರೆ ತಾನನೆ ತಾನನ ತಾನೇ.